ಇದನ್ನ ಯಾರ್ರೀ ಹಾಕೊಳ್ತಾರೆ ಈ ಹಂದಿ ಡಿಸೈನು ಅಂತ? ತಗೊಳ್ಳೋಣ, ಇಂಥ ತಗೊಳ್ಳೋಣ, ಹೊಸ ಡಿಸೈನ್ಸ್ ತೋರಿಸಿ ಅಂತಾರಲ್ಲ, ಅವ್ರಿಗೆ ನೋಡ್ರಿ ಈ ಡಿಸೈನ್ ತೋರಿಸ್ಬೋದು ನೀವು. ಮಕಾವ್ ನಗರಕ್ಕೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ನಾನು ಈ ಮಕಾವ್ ನಗರಕ್ಕೆ ಹಾಂಗ್ಕಾಂಗಿಂದ ಹೇಗೆ ಬಂದೆ ಅದನ್ನ ನೋಡ್ಕೊಂಡು ಬನ್ನಿ. Public Square Street bus stop ಹೆಸರು. A21 bus ಬಂತು ಬಸ್ಸು. ಇಲ್ಲೇ ಪಕ್ಕದಲ್ಲಿರೋ ಮಕಾವ್ನ ಮುಟ್ಟೋದಕ್ಕೆ ಏನಿಲ್ಲ ಅಂದರೂ 3 ಅವರ್ ಟೈಮ್ ಹೋಗುತ್ತೆ. ಹೆಂಗೆ ಅಂದರೆ ಇಲ್ಲಿಂದ ಏರ್ಪೋರ್ಟ್ ಪೋರ್ಟ್ ಏನಿದೆ ಮಕಾವ್ ಟರ್ಮಿನಲ್ ಪೋರ್ಟು, ಅಲ್ಲಿ 1 ಅವರು ಈ ಬಸ್ಸಲ್ಲಿ. ಅಲ್ಲಿಂದ ವರ್ಲ್ಡ್ಸ್ ಲಾಂಗೆಸ್ಟ್ ಬ್ರಿಡ್ಜ್ ಜರ್ನಿ ಇನ್ನೊಂದು ಮಕಾವ್ ಪೋರ್ಟ್ಗೆ, ಹಾಂಗ್ಕಾಂಗ್ ಪೋರ್ಟಿಂದ ಮಕಾವ್ ಪೋರ್ಟ್ಗೆ 1 ಅವರು, 2 ಅವರು. ಆಮೇಲೆ ಮತ್ತೆ ಅಲ್ಲಿಂದ ಮತ್ತೆ ನಾನು ಬೇರೆ ಜಾಗ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗೋಕೆ ಇದೇ ಥರ ಇನ್ನೊಂದು ಬಸ್ ತೊಗೊಂಡು ಹೋಗ್ಬೇಕು. ಫಸ್ಟ್ ಸ್ಟಾಪ್ ಇವಾಗ ಏರ್ಪೋರ್ಟಿಗೆ ಬರುತ್ತೆ. ಏರ್ಪೋರ್ಟ್ ಆದಮೇಲೆ ನೆಕ್ಸ್ಟ್ ಸ್ಟಾಪಲ್ಲಿ ನಾನು ಇಳ್ಕೊಬೇಕು. ಅಷ್ಟು ಜನ ಇಳ್ದಿಲ್ಲ. ಸೊ ನಾವೆಲ್ಲ ಇವಾಗ ಮಕಾವ್ ಬಂತು ಬನ್ರಿ. ZMB terminal port ಹಾಂಗ್ಕಾಂಗಿಂದ ಎಲ್ಲ ಇದೆ ನೋಡಿ. ಝುಹೈ ಆ್ಯಂಡ್ ಮಕಾವ್ ಇಲ್ಲಿಂದ ಹೋಗ್ಬೇಕು. ಹೆಂಗಿದೆ ನೋಡ್ರಿ, ಇದೇ ಒಳ್ಳೆ ಏರ್ಪೋರ್ಟ್ ಇದ್ದಂಗಿದೆ. Purchase bus ticket after passing the immigration and customs. ಅಂದರೆ ಇಮಿಗ್ರೇಷನಲ್ಲೇ ಅವ್ರು ನಮ್ಮನ್ನು ವಾಪಸ್ಸು ನೀವು ಮಕಾವ್ಗೆ not allowed, ಹೋಗಿ ಆಚೆ ಅಂತ ಕಳಿಸ್ಬಿಡ್ಬೋದು. ಸೊ ಮೊದಲು ಬಸ್ ಟಿಕೆಟ್ ತೊಗೊಳಂಗಿಲ್ಲ ನೋಡಿ. ಅಲ್ಲಿ ಇಮಿಗ್ರೇಷನ್ ನಡೀತಿದೆ, ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ. ಇಮಿಗ್ರೇಷನ್ ಮುಗಿಸ್ಕೊಂಡು ಬಸ್ ಟಿಕೆಟ್ ತೊಗೊಳ್ಳೋವಾಗ ನಾನು ನಿಮಗೆ ಸಿಗ್ತೀನಿ. ನನಗಂತೂ ಇಮಿಗ್ರೇಷನ್ ಕ್ಲೀನ್ ಕೃಷ್ಣಪ್ಪ ಥರ ಕ್ಲಿಯರ್ ಆಗೋಯ್ತು. ಏನಂದ್ರೆ ಏನೂ ಕೇಳಲಿಲ್ಲ ಅವರು. ಇವಾಗ ಬಸ್ ಟಿಕೆಟ್ ತೊಗೊಳೋದಕ್ಕೆ ಬಂದೆ ನೋಡಿ. ಇಲ್ಲೇ ಟಿಕೆಟ್ಸ್ ಆಫೀಸ್ದು ಇಲ್ಲೇ ಇದೆ, ವೆಂಡಿಂಗ್ ಮಿಷಿನ್ಸು. ಇವಾಗ ಇದ್ರಲ್ಲಿ ಬೇರೆ ಸರ್ಕಸ್ ಮಾಡಬೇಕಾ ನಾನು, ನೋಡೋಣ. ಸೊ ಈ ವೆಂಡಿಂಗ್ ಮಿಷಿನ್ಸಲ್ಲಿ ನಾವು ಆಕ್ಟೋಪಸ್ ಕಾರ್ಡಲ್ಲೂ ಟಿಕೆಟ್ ತೊಗೊಬೋದು, ಅದು ಬಿಟ್ಟು ಕ್ಯಾಶ್ ಕೊಡಬೇಕು. ಸದ್ಯಕ್ಕೆ ನಾನು ಈ ವೆಂಡಿಂಗ್ ಮಿಷಿನಲ್ಲಿ ತೊಗೊಳ್ತಿಲ್ಲ, ಬದಲಿಗೆ ಮ್ಯಾನ್ಯುಯಲ್ ಆಗಿ ನಂದು ಕ್ರೆಡಿಟ್ ಕಾರ್ಡ್ ಏನು ಯೂಸ್ ಮಾಡಿ ತೊಗೋತೀನಿ. ಡೇ ಟೈಮ್ ಇಷ್ಟು, ನೈಟ್ ಟೈಮ್ ಇಷ್ಟು. ಮಕಾವ್ ಒನ್ ವೇ ಟಿಕೆಟು. ನನಗೆ 6 6 ಆ ಥರ ಚೇಂಜ್ ಬೇಕು, ಯಾಕಂದರೆ ಅಲ್ಲಿ ಬಸ್ ಹತ್ತಿದ್ರೆ ಚೇಂಜ್ ಕೊಡಲ್ಲ. ಅದಕ್ಕೆ ಏನು ಮಾಡ್ತೀನಿ ನೋಡಿ, 2 ಪೀಸು ಲೇಸು 13 ರೂಪಾಯಿ ಅಂತೆ, ಅಂದರೆ 130 ರೂಪಾಯಿ ತೊಗೊತೀನಿ. ನನ್ನ ಹತ್ರ ಹಣ್ಣುಗಳಿದೆ, ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಲೇಸು ಇರಲಿ. ಒಂದು ಸೋರ್ ಕ್ರೀಮ್ ಆನಿಯನ್ನು ಆ್ಯಂಡ್ ಇನ್ನೊಂದು ಕ್ಲಾಸಿಕ್, 2 ತೊಗೊತೀನಿ. ಬನ್ನಿ, ಇನ್ನೇನು ಮಾಡೋದು. 130 ರೂಪಾಯಿ ನೋಡ್ರಿ 2 ಲೇಸು. ಹಾಂಗ್ಕಾಂಗ್ ಎಷ್ಟು ಕಾಸ್ಟ್ಲಿ. ಹಲೋ, 5 6 7. Thank you, thank you so much. Okay, 10 ಎಷ್ಟು ಬೇಕಷ್ಟು ಚೈನ್ ಸಿಕ್ಕಿದೆ. ಬನ್ರಿ ಮಕಾವ್ ಪೋರ್ಟ್ಗೆ ಇನ್ನು ಹತ್ತದ ರೆಡಿ. ಯಾವ ಬಸ್ ಇರುತ್ತೆ ಆ ಬಸ್ ಹತ್ಕೊಂಡು ಹೋಯ್ತಾ ಇರೋದಷ್ಟೇ. ಬಸ್ ನೋಡಿ ಮಕಾವ್ ಪೋರ್ಟ್ಗೆ 2 ಅಂತಿದೆ. ಇಂಡಿಯಾಯಿಂದ ಕರ್ತಾರ್ಪುರ್ ಕಾರಿಡಾರ್ ಪಾಕಿಸ್ತಾನ್ಗೆ ಹೋದ್ನಲ್ಲ, ಅಂದರೆ ಟ್ರಾವೆಲ್ಲೇ ಮಾಡದೆ ಬಾರ್ಡ್ರ್ ದಾಟಿ ಹೋದಂಗೆ ಫೀಲ್ ಆಗ್ತಿದೆ. ಇವಾಗ ಇಲ್ಲಿಂದ ಬಸ್ಸಲ್ಲಿ ಮಕಾವ್ ಪೋರ್ಟು, ಅದು ಇದೇ ಥರ ಪೋರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಚೆಕ್ ಇನ್ ಮುಗಿಸ್ಬೇಕು, ಅಂದರೆ ಇಮಿಗ್ರೇಷನ್ನು ಎಲ್ಲ ಅಲ್ಲೂ ಪಾಸ್ ಮಾಡಬೇಕು. ಮೇ ಬಿ ಇದು ಹಾಂಗ್ಕಾಂಗ್ ಸೈಡ್ ಅಲ್ವಾ, ಸೊ ಹಾಂಗ್ಕಾಂಗ್ ಏರ್ಪೋರ್ಟಲ್ಲೇ ಬಿಟ್ಟಿದ್ದಾರೆ ಅಂದರೆ ಇಲ್ಲೇನು ತೊಂದರೆ ಇಲ್ಲ ಅಂತ ಏನೂ ತೊಗೊಂಡಿಲ್ಲ. ಮಕಾವಲ್ಲಿ ಕೇಳ್ಬೋದು ಅನ್ಸುತ್ತೆ ಅದೆಲ್ಲ. 3 ಅವರ್ ಬೇಕು ಗೊತ್ತಾ ಮೇಯ್ನ್ ಸಿಟಿಯಿಂದ ನಾವು ಮಕಾವ್ಗೆ ಹೋಗ್ತೀವಿ ಅಂದರೆ. ಸಿಕ್ಕಾಪಟ್ಟೆ ಈಸಿಯಾಗಿ ಯಾರೇ ಬಂದ್ರೂ ಗೊತ್ತಿಲ್ದಿರೋರು ಗೊತ್ತಿರೋರು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಇಲ್ಲಂತೂ ಸಖತ್ತು, ಎಲ್ಲೂ ಕನ್ಫ್ಯೂಸಿಂಗ್ ಇಲ್ಲ. ಇಲ್ಲೆಲ್ಲ ಸ್ವಲ್ಪ ಚೈನೀಸ್ ಜೊತೆ ಇಂಗ್ಲೀಷ್ನೂ ಹಾಕಿದ್ದಾರೆ ನೋಡ್ರಿ. ಮಕಾವ್ ಟರ್ಮಿನಲ್ ಪ್ಲೀಸ್ ಯಾರು ಮೇಲೆ ಹೋಗ್ಬೇಡಿ, ಮೇಲೆ ಹೋಗ್ಬೇಡಿ, ಮೇಲೆ ಹೋಗ್ಬೇಡಿ. ಅಯ್ಯೋ, ಪೇಷಂಟ್ ಬಯಸಿದ್ದು ಬಿರಿಯಾನಿ, ಡಾಕ್ಟ್ರು ಹೇಳಿದ್ದು ಬಿರಿಯಾನಿ, ಹಂಗೆ ಆಯಿತು. ಒಬ್ರು ಯಾರೋ ಒಬ್ರು ಆಂಟಿ ಬಂದು ಕೂತಿದ್ರು, ಅವ್ರ ಪಕ್ಕ ನನಗೊಂದು ಫ್ರಂಟ್ ಸೀಟೇ ಸಿಕ್ಬಿಡ್ತು ನೋಡ್ರಿ. ಏನಂದರೆ ಮಳೆ ಬರ್ತಿದೆ ಒಂಚೂರು, ನೋಡೋಣ. ಇಲ್ಲಿಂದ ಮತ್ತೆ 1 ಅವರ್ ಜರ್ನಿ ಮಾಡಬೇಕು ಮಕಾವ್ ಪೋರ್ಟ್ಗೆ. ರೇಸಿಗೆ ಕರ್ಕೊಂಡು ಹೋಗ್ತಾರೇನೋ ಅನ್ನೋ ಥರ ಎಲ್ರಿಗೂ ಸೀಟ್ ಬೆಲ್ಟ್ ಹಾಕ್ಕೊಂಡಿರಿಸ್ಬಿಟ್ರು. ಬಸ್ ಹೊರಡ್ತು. ಗೌರ್ಮೆಂಟಿಂದ ಹೋಗ್ತಾ ಇರೋ ಬಸ್ ಇದು, ಪಬ್ಲಿಕ್ ಬಸ್ ಇದು. ಇಲ್ಲಿ ಸ್ವಲ್ಪ ಕಡಿಮೆ. ಇನ್ನೊಂದು ಪ್ರೈವೇಟ್ ಬಸ್ ಇದೆ, ಅದು ಹಾಂಗ್ಕಾಂಗ್ ಸೆಂಟ್ರಲಿಂದ ಸ್ಟಾರ್ಟ್ ಆಗುತ್ತೆ. ಅದು ಅಲ್ಲಿಂದ ಏನಂದರೆ ಆ ಬಸ್ ಸ್ಟ್ಯಾಂಡಿಂದ ಚೈನಾಗೆಲ್ಲ ಬಸ್ಸಸ್ ಹೋಗುತ್ತೆ. ಸೊ ಅದು ಪ್ರೈವೇಟು, ಅದು ಇನ್ನೂ ಕಾಸ್ಟ್ಲಿ. ಅದು ಬಿಟ್ಟು ಟ್ಯಾಕ್ಸಿಲಿ ಹೋಗ್ಬೋದು, ಬಸ್ಸಲ್ಲೇ 2 ಥರ ಇದೆ. ಆಮೇಲೆ ಫೆರ್ರಿಯಲ್ಲಿ ಹೋಗ್ಬೋದು. Ferry is also bit costly, ಯಾಕಂದರೆ ನೀರಲ್ಲಿ ಹೋಗೋದಲ್ವಾ, ಅದಕ್ಕೆ. ಆ್ಯಂಡ್ ಮಕಾವಿಂದ ಚೈನಾ ಎಲ್ಲ ಕಾಣುತ್ತಂತೀರಿ. ಫಸ್ಟ್ ಹೋಗಿದ ತಕ್ಷಣ ನಾನು ಅದನ್ನ ನೋಡಬೇಕು. ಈಗಲೂ ಸಿಕ್ಕಾಪಟ್ಟೆ ಸುತ್ತಮುತ್ತ ಹಾಂಗ್ಕಾಂಗ್ ಸುತ್ತಮುತ್ತ ಇರೋ ಐಲ್ಯಾಂಡ್ಗಳು ಬೇಜಾನ್ ಕಾಣಿಸ್ತಾ ಇದೆ. ಇದು ಬಂದು ಆರ್ಟಿಫಿಷಿಯಲ್ ಐಲ್ಯಾಂಡು, ಇವರೇ ಮಾಡಿರೋದು. ಇವಾಗ ನೋಡಿ ಬಸ್ಸು ಅಂಡರ್ ಗ್ರೌಂಡ್ ನೀರಿನ ಒಳಗಡೆ ಟನಲಲ್ಲಿ ಹೋಗುತ್ತೆ, ಸಮುದ್ರದ ಒಳಗಡೆ. ಈಗ ಸದ್ಯಕ್ಕೆ ನಾನು ನೀವು ಎಲ್ಲ ನೀರೊಳಗೆ ಹೋಗ್ತಾ ಇದ್ದೀವಿ. ಏನೇನೆಲ್ಲ ಡೆವಲಪ್ಮೆಂಟ್ ಆಗೋಗಿದೆಯಪ್ಪ ಈ ದೇಶದಲ್ಲಿ. ಹತ್ತತ್ರ 54 ಕಿಲೋಮೀಟರ್ ಈ ಪೋರ್ಟಿಂದ ಆ ಪೋರ್ಟ್ಗೆ ನೀರಿನ ಮೇಲೆ ಮನುಷ್ಯ ಮಾಡಿರುವಂತಹ ರೋಡು. ಲೈಟ್ ಇದೆ, ಎಮರ್ಜೆನ್ಸಿ ಇದೆ, ನಂಬರ್ಸ್ಗಳಿದೆ, ಏನೇನೋ ಚೈನೀಸಲ್ಲಿ ಬೇರೆ ಬರ್ತಾ ಇದೆ. ಸಮುದ್ರದ ಮೇಲೆ ಹೋಗೋದು. ಇಷ್ಟೊತ್ತು ಸಮುದ್ರದ ಒಳಗೆ ಬಂದು ಈಗ ಸಮುದ್ರದ ಮೇಲೆ ಹೋಗ್ತೀವಿ. ಇದು ಕೂಡ ಆರ್ಟಿಫಿಷಿಯಲ್ಲು. ಅಲ್ಲಿ ಟನಲ್ ಓಪನ್ ಮಾಡಿ ಸಮುದ್ರದೊಳಗೆ, ಇಲ್ಲಿ ಟನಲ್ನ ಕ್ಲೋಸ್ ಮಾಡಿದ್ದಾರೆ.
ಇದಕ್ಕೆ ತುದಿನೇ ಕಾಣಿಸ್ತಿಲ್ಲ, ರೋಡ್ ಹಿಂಗೆ ಹೋಗ್ತಾನೇ ಇದೆ. ಪ್ಲಸ್ ಇಲ್ಲಿ ಲೆಫ್ಟಲ್ಲಿ ಬೇರೆ ರೋಡ್ ಇದೆ. Welcome to Macau. ಒಂದು ಕಾಲದಲ್ಲಿ ಬರೀ ಮೀನ್ ಹಿಡ್ಕೊಂಡು ಮೀನ್ ಮಾರ್ತಿದ್ದಂತಹ ಹಳ್ಳಿ ಇವತ್ತು ಗ್ಯಾಂಬ್ಲಿಂಗ್ಗೆ ಅಂತಾನೆ ಕ್ಯಾಪಿಟಲ್ ಆಗಿ ದೈತ್ಯವಾಗಿ ಬೆಳೆದಿರುವ ಈ ಶ್ರೀಮಂತ ನಗರಕ್ಕೆ ಸ್ವಾಗತ ಸುಸ್ವಾಗತ. ಚಳಿ ಚಳಿ ಆಗ್ತಿದೆ ತಣ್ಣಗೆ. ಒಂದು ಬಸ್ಸಲ್ಲಿ ಇಷ್ಟೊಂದು ಜನ ಬಂದು, ಒಂದು ಫ್ಲೈಟಲ್ಲಿ ಬರೋಷ್ಟು ಜನ ಒಂದು ಬಸ್ಸಲ್ಲಿ ಬಂದಿದ್ದೀವಿ. ಇಮಿಗ್ರೇಷನ್ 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 ಮುಗೀತು. ಇಮಿಗ್ರೇಷನಿಗೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಅಲ್ಲೇನಂದರೆ ಒಂದು ಚಿಪ್ ಇರೋರಿಗೆ ಡೈರೆಕ್ಟ್ ಹಿಂಗೆ ಸ್ಕ್ಯಾನ್ ಮಾಡಿಬಿಡ್ತಾರೆ. ನಮ್ಮದೆಲ್ಲ ವಿತೌಟ್ ಚಿಪ್ ಅಲ್ವಾ, ಸೊ ನಮಗೆ ಫಿಸಿಕಲ್ ಇಮಿಗ್ರೇಷನ್ ಆಗಲೇಬೇಕು. ಇಲ್ಲೂ ಒಂದು ಸ್ಲಿಪ್ ಕೊಟ್ಟರು ವೀಸಾ ಎಂಟ್ರಿದು. 30 ಡೇಸ್ ವೀಸಾ ಫ್ರೀ ಇದು. I mean visa 30 days validity. ಆದಷ್ಟು ಸುಮಾರು ಜನ ಬರೋರೆಲ್ಲ ಹಾಂಗ್ಕಾಂಗಲ್ಲೇ ಇದ್ದು ಅಲ್ಲಿಂದ ಇಲ್ಲಿಗೆ ಡೇ ಟೂರ್ ಥರ ಬಂದೋಗ್ತಾರೆ, ಮತ್ತೆ ನಾಳೆನೂ ಬರ್ಬೋದು. ಆದರೆ ಆ ಥರ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಬನ್ನಿ ಪ್ಯಾಸೆಂಜಿಗೆ ತೊಮಾಡ ಝೋನಾದಾಗೆ ಹೋಗೋಣ. ಆ್ಯಪಲ್ ಮಾತ್ರ ಸಖತ್ತಾಗಿದೆ, 200 ರೂಪಾಯಿ ಆ್ಯಪಲ್. ಎಲ್ಲ ನೋಡಿ ಇಮಿಗ್ರೇಷನ್ನು ಲೆಫ್ಟಲ್ಲಿ ಮುಗಿಸ್ಕೊಂಡು ಎಲ್ಲ ಹೋಗ್ತಾವ್ರ ಬಸ್ಗೆ. ಆಮೇಲೆ ಮತ್ತೆ ನಾನು ಬಸ್ಸಲ್ಲಿ ಅನ್ಕಂಫರ್ಟ್ ಫೀಲ್ ಮಾಡ್ತೀನಿ, ಯಾರು ಏನು ಅನ್ಕೊಳ್ತಾರೋ ಯಾರು ಏನು ಅನ್ಕೊಳ್ತಾರೋ, ಬಸ್ಸಲ್ಲಿ ತಿಂದರೆ ತಿಂದರೆ ಯಾರು ಬೇಡ ಅಂತಾರೋ ಅಂತ. ಅದಕ್ಕೆ ಇಲ್ಲೇ ತಿನ್ಬಿಟ್ಟು ಶಿಸ್ತಾಗಿ ಬಸ್ ಹತ್ತುತ್ತೀನಿ. 9 ಗಂಟೆಗೆ ನಾನು ಹಾಸ್ಟ್ಲು ಬಿಟ್ಟಿದ್ದಕ್ಕೆ 11:30ಗೆ ಇಲ್ಲಿ ರೀಚ್ ಆಗಿದ್ದೀನಿ. ಆ ಥರ 2.5 ಅವರು. ಇಮಿಗ್ರೇಷನ್ ಮುಗಿಸ್ಕೊಂಡು ಆಚೆ ಬಂದ ತಕ್ಷಣ ಇಲ್ಲೇ ಟೂರಿಸ್ಟು, ಕೆಸಿನೋ, ಬಸ್ಸು, ಟ್ಯಾಕ್ಸಿ ಎಲ್ಲ ಈ ಡೈರೆಕ್ಷನಲ್ಲಿ ಹಾಕಿದ್ದಾರೆ. ಹಿಂಗೋಗಿ ಹಿಂಗೋಗೋದು. ಇಲ್ಲೆಲ್ಲ ತಿನ್ನೋಕ್ಕೆ ಕುಡಿಯೋಕ್ಕೆ ಇಲ್ಲೂ ಕಾಯಿನ್ ಬೂತ್ಗಳಿದಾವೆ ನೋಡ್ರಿ. ಎಲ್ಲಿ ಎಲ್ಲಿ ಬಸ್ಸು? ಈ ಮಕಾವ್ನ ಗ್ಯಾಮ್ಲಿಂಗ್ ಕ್ಯಾಪಿಟಲ್ ಅಂತಾನೂ ಕರೀತಾರೆ. ಸೊ ಅದಕ್ಕೆ ಕೆಸಿನೋಗಳಿರುತ್ತೆ ಗ್ಯಾಮ್ಲಿಂಗ್ ಆಡೋದಕ್ಕೆ. ಆ ಕೆಸಿನೋ ಬಸ್ಸಸ್ಸು ಇಲ್ಲಿ ಫ್ರೀಯಾಗಿ ಇಲ್ಲಿಂದನೇ ಪಿಕಪ್ ಮಾಡಿ ಮತ್ತೆ ಇಲ್ಲಿಗೆ ಪುನಃ ಡ್ರಾಪ್ ಮಾಡ್ತಾರೆ. ಫ್ರೀ ಸರ್ವಿಸು. ಹೋಗ್ಬೇಕು ಅಲ್ಲಿ ಗ್ಯಾಮ್ಲಿಂಗ್ ಬೆಟ್ಟಿಂಗ್ ಜೂಜಾಡಬೇಕು, ದುಡ್ಡು ಹಾಕ್ಬೇಕು, ಕಳ್ಕೊಬೇಕು, ಅದೇ ತಾನೇ ಅವ್ರಿಗೆ ಬೇಕಾಗಿರೋದು. ಹೋಮ್ ಪೇಜು ಈಗ ಇಲ್ಲಿದ್ದೀನಿ ನಾನು. ಹೋಗ್ಬೇಕಾಗಿರೋದು ಸೊ ಆಟೋ ಸಿಲೋಗಿ ಹೋಗ್ಬೇಕು ನಾನು. 125 M. Adventure ಒಳಗೆ ಮತ್ತೊಂದು ಅಡ್ವೆಂಚರು. ಬರ್ರಿ, 101X bus ಹತ್ತಿ ಎದ್ದು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಕರ್ಕೊಂಡೋಗ್ಲಿ. ಜಾಗಗಳನ್ನ ನಾನು ನೋಡಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಂದರೆ, ಇಲ್ಲೆಲ್ಲ ಬಸ್ಗಳಿಗೆ ಟಿಕೆಟ್ ಕೊಡೋದಾಗಲಿ ಮತ್ತು ಆಕ್ಟೋಪಸ್ ಕಾರ್ಡ್ ಹಾಂಗ್ಕಾಂಗ್ದು ಏನಿದೆ ಅದೆಲ್ಲ ವರ್ಕ್ ಆಗಲ್ಲ. ಮಿನಿಮಮ್ 6 ಇವ್ರದ್ದು ಕರೆನ್ಸಿ ಬಂದು ಮೆಕಾನಿಸ್ ಪಟಾಕ ಅಂತ ಹೇಳ್ಬಿಟ್ಟು. ಆದರೆ ಪಟಾಕ ಗಿಟಾಕ ಏನಿಲ್ಲ ಅಂದ್ರೂ ಹಾಂಗ್ಕಾಂಗ್ ಡಾಲರೇ ನಡೆಯುತ್ತೆ. ಇವ್ರ currency rate, Hong Kong currency rate almost same. Bus ಬಂದು ನಿಂತಿದೆ. ಒಂದು ಬಸ್ ತುಂಬಿದ ತಕ್ಷಣ ಇಲ್ಲಿರೋ ಬಸ್ಗಳೆಲ್ಲ ಬಂದು ಬಂದು ನಿಂತ್ಕೊಂಡ್ಬಿಡ್ತವೆ. ಹಾಂಗ್ಕಾಂಗ್ ಇರೋದು ಇಲ್ಲಿ. ಅಲ್ಲಿಂದ ಈ ವರ್ಲ್ಡ್ಸ್ ಲಾಂಗೆಸ್ಟ್ ಬ್ರಿಡ್ಜ್ ಹತ್ಕೊಂಡು ಈಗ ಇಲ್ಲಿ ಬಂದಿದ್ದೀನಿ. ಏನಂದರೆ, ನಾನು ಯಾವುದಾದ್ರೂ ಇಂಟರ್ನೆಟ್ ಜಾಗ ಸಿಕ್ಕಿದ ತಕ್ಷಣ ನಾನು ಯಾವ ಜಾಗಕ್ಕೆ ಹೋಗ್ಬೇಕು ಆ ಜಾಗಕ್ಕೆ ಲೊಕೇಶನ್ ಹಾಕೊಂಡ್ಬಿಡ್ತೀನಿ. ಅದು ನಾನು ಆ ಜಾಗ ರೀಚ್ ಆಗೋವರೆಗೂ ಆ ಲೊಕೇಶನ್ ಹಂಗೆ ತೋರಿಸ್ತಿರುತ್ತೆ. ಫಸ್ಟ್ ಲೊಕೇಶನಿಗೆ ನೋಡಿ, ಬಸ್ ನಂಬರ್ ಸಮೇತ ತೋರಿಸ್ತಾ ಇದೆ. ಈಗ ಅಲ್ಲಿ ಹೋಗಿ ಅಲ್ಲೆಲ್ಲಾದರೂ ಫ್ರೀ ವೈಫೈ ಸಿಗುತ್ತೋ ನೋಡಬೇಕು. ಇಲ್ಲ ಅಂದರೂ ನಾನು ಆಫ್ಲೈನ್ ಮ್ಯಾಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. 5 ರೂಪಾಯಿ ನೋಡಿ ಎಷ್ಟು ದಪ್ಪ ಇದೆ. I mean 5 ರೂಪಾಯಿ, ಹಳೆ 5 ರೂಪಾಯಿ ಕಾಯಿನ್ಗಳು ನಮ್ಮ ವಯಸ್ಸು ಎಷ್ಟು ದಪ್ಪ ಬರೋವತ್ತು ಸ್ಟಾಪ್ ಆಗಿ ಈಗ ತಾಮ್ರದ ಕಲರ್ ಬರ್ತಿರೋದು ಅದೇ ರೀಸನ್ಗೆ. ಏನೋ ಬಾಂಗ್ಲಾದೇಶ್ಗೆ ಇಲ್ಲಿಗಲ್ಲಾಗಿ ತೊಗೊಂಡೋಗಿ ಬ್ಲೇಡ್ ಮಾಡ್ತಾರೆ ಅಂತ. ಇದೇನೋ ಅವ್ರಿಗೆ ಕೊಟ್ಟರೆ ಒಂದು 10 ಬ್ಲೇಡ್ ಮಾಡ್ತಾರೆ ಅನ್ಸುತ್ತೆ. ಈ 1 ರೂಪಾಯಿ ಡಾಲರ್ ಏನಿದೆ, ಈ $1 ಬಂದು ನಮ್ದು 10.5 ರೂಪಾಯಿಗೆ ಸಮ. ಸೊ 60 ರೂಪಾಯಿ ಮಿನಿಮಮ್ ಫೇರ್ ಎಲ್ಲ ತೆಲ್ಲಿಳಿದ್ರು 6 ರೂಪಾಯಿ ಕರೆಕ್ಟಾಗಿ ಹಾಕ್ಬೇಕು. ಚೇಂಜ್ ಗಿಂಜ್ ವಾಪಸ್ ಕೊಡಲ್ಲ. ಲಿಸ್ಬುವಾಗೂ ಹೋಗುತ್ತಿದ್ದು. ಹಿಯರ್ ನೋಡಿ, ಅಲ್ಲಿ ಯಾರೋ 20 ರೂಪಾಯಿ ಹಾಕಿದ್ದಾರೆ. ದೇವ್ರ ಹಣೆಗೂ ಅವರಿಗೆ ಚೇಂಜ್ ವಾಪಸ್ ಕೊಡಲ್ಲ. ಇಳಿಯೋಕೆ ಹಿಂದೆ ಏನಾದರೂ ಹೋಗ್ಬೇಕಿತ್ತ? ಇದು ಯಾವುದೋ ಸಿಂಗಲ್ ಸೀಟ್ ಇದೆ. ಎಲ್ಲ ನಗ್ತಾ ಇದ್ದಾರೆ ನನ್ನ ನೋಡಿ. It's okay, ನನಗೇನು ಪಮಿಷನ್ ಆಗಲ್ಲ. ನನ್ನ ಹಿಂದೆ ನನ್ನ ಪಕ್ಕ ನೋಡ್ರಿ, ಗೊಂಬೆ ಮಗು ಥರ ಎತ್ಕೊಂಬಂದವ್ರೆ ಇವರಿಬ್ರು. ನೆಕ್ಸ್ಟ್ ಸ್ಟೇಷನ್ ಬಂತು ರೀ ನಂದು, ಇಳಿಬೇಕು. ಆಮೇಲೆ ಅಲ್ಲಿಂದ ನಟರಾಜ ಸರ್ವಿಸ್, ನಟರಾಜ ಸರ್ವಿಸ್ ನಡಿಬೇಕು. ಇಲ್ಲೆಲ್ಲ ರೋಡ್ ದಾಟೋ ಸಿಸ್ಟಮ್ ಸಖತ್ತಾಗಿದೆ. ಇಂಟರ್ನೆಟ್ ಇಲ್ಲದೆ ಇದ್ರೂ ಆಫ್ಲೈನ್ ಗೂಗಲ್ ಮ್ಯಾಪ್ ಹಾಕ್ಕೊಳ್ಳೋದು, ಹೋಗ್ತಾ ಇರೋದಷ್ಟೇ. ನನಗೆ ಅಟ್ಲೀಸ್ಟ್ ಇದಾದರೂ ಇದೆ. ಹಿಂದಿನ ಕಾಲದಲ್ಲಿ ಏನೂ ಇಲ್ಲದೆ ಬರೀ ಊರುಗಳ್ದು ಪೇಪರ್ ಮ್ಯಾಪ್ ಇಟ್ಕೊಂಡು ಓಡಾಡ್ತಿದ್ರಲ್ಲ, ಸೊ ಅವರೆಲ್ಲ ಇನ್ನೂ ಗ್ರೇಟ್ ಅಲ್ವೇನ್ರಿ? ಸೊ ಅವ್ರಿಗೆಲ್ಲ ಕೈ ಎತ್ತು ಮುಗಿಬೇಕು. ಅವ್ರ ಮುಂದೆ ಎಲ್ಲ ನಾವೆಲ್ಲ ಯಾವ ಸೀಮೆ ಟ್ರಾವೆಲರ್ಗಳು. Local side of Macau.
ಕರೆಕ್ಟು. ತರಕಾರಿ ನೋಡ್ರಿ, 100 ರೂಪಾಯಿ ಒಂದು ಸೌತೆಕಾಯಿ. ಇಲ್ಲೆಲ್ಲ ಸ್ವಲ್ಪ ಲೋಕಲ್ ನೋಡಿ, ಗಲ್ಲಿ ಗಲ್ಲಿ ಅಂಗಡಿಗಳು ಮುಚ್ಚಿಬಿಟ್ಟಿದ್ದಾರೆ ನೋಡ್ರಿ. ನೆಲ ನೋಡ್ರಿ, ಕಲ್ಲು, ಚಪ್ಪಡಿ ಕಲ್ಲು. ಫ್ಲೋರ್ ನೋಡ್ರಿ, ಇಲ್ಲೆಲ್ಲ ನಡೆದಾಡೋ ಫ್ಲೋರು, ಕಲ್ಲಲ್ಲೇ ರಂಗೋಲಿ ಹಾಕ್ಬಿಟ್ಟವ್ರೆ. ಇದನ್ನ ಯಾರ್ರೀ ಹಾಕೊಳ್ತಾರೆ ಈ ಹಂದಿ ಡಿಸೈನು? ಇಲ್ಲೆಲ್ಲ ಗ್ರಾಮ್ ಲೆಕ್ಕ ಇಲ್ಲ, 39 ಗ್ರಾಮ್ ಅಂತಿದೆ, 1049. ಇದೆಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ಆದ್ರೆ ಇಂಟ್ರೆಸ್ಟಿಂಗ್ ಆಗಿರೋದು ಈ ಹಂದಿ ಡಿಸೈನ್ ನೆಕ್ಲೆಸ್ಸು. ಅಂತ ತಗೊಳ್ಳೋಣ, ಇಂಥ ತಗೊಳ್ಳೋಣ, ಹೊಸ ಡಿಸೈನ್ಸ್ ತೋರಿಸಿ ಅಂತಾರಲ್ಲ, ಅವ್ರಿಗೆ ನೋಡ್ರಿ ಈ ಡಿಸೈನ್ ತೋರಿಸ್ಬೋದು ನೀವು. ಈ ಮೆಕಾವ್ ಊರು ಬಂದು ಮೊದಲಿಂದಾನು ಚೀನಾಗೆ ಸೇರಿರುತ್ತೆ ಮತ್ತು 1557ರಲ್ಲಿ ಚೀನಾದ ಮಿಂಗ್ ಡೈನಾಸ್ಟಿ ಕಂಟ್ರೋಲಲ್ಲಿ ಮಕಾವ್ ಇರುತ್ತೆ. ಅವಾಗ ಪೋರ್ಚುಗೀಸರು ಇಲ್ಲಿಗೆ ಬಂದು ಆ ರಾಜನ ಅನುಮತಿ ಪಡೆದು ಇಲ್ಲಿ ತಮ್ಮ ವಾಸುವಿಕೆ ಮತ್ತು ಇರುವಿಕೆಗೆ ಜಾಗ ಮಾಡಿಕೊಡಿ ಅಂತ ಕೇಳಿ ತಮ್ಮ ವ್ಯವಹಾರಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಇಡೀ ಪ್ರಪಂಚದಲ್ಲಿ ಏಷ್ಯಾದಲ್ಲಿ ಪ್ರಪ್ರಥಮವಾಗಿ ಪೋರ್ಚುಗೀಸ್ ಯುರೋಪಿಯನ್ನರು ಬಂದಿದ್ದು ಇದೇ ಮೆಕಾವ್ಗೆ. ಅದಾದರೆ ಚೈನಾದಿಂದ ಆ ಪೋರ್ಚುಗೀಸರು 200 ವರ್ಷಗಳ ಕಾಲ ಏನೋ ಲೀಸ್ ತೊಗೊಂಡಿರ್ತಾರೆ. ಲೀಸ್ ತೊಗೊಂಡು ಇಲ್ಲಿ ತಮ್ಮ ಕಲ್ಚರು, ತಮ್ಮ ವ್ಯವಹಾರ, ತಮ್ಮ ಆಡಳಿತ, ತಮ್ಮ ಚರ್ಚು, ತಮ್ಮ ಸ್ಕೂಲು, ತಮ್ಮ ಹಾಸ್ಪಿಟಲ್ಲು ಪ್ರತಿಯೊಂದನ್ನು ಕಟ್ತಾರೆ. ಅಂದರೆ ಪೋರ್ಚುಗೀಸ್ ಮತ್ತು ಚೈನೀಸ್ ಎರಡೂ ಮಿಕ್ಸ್ ಆಗಿ ಇದೊಂದು ಜಾತ್ರೆಯಲ್ಲಿ ಸಿಗೋ ಮಂಡಕ್ಕಿ ಆಗೋಗುತ್ತೆ. ಆ ಪೋರ್ಚುಗೀಸರ ಸಮಯದಲ್ಲಿ ಕಟ್ಟಿರೋದೇ ಈ church, the wall of Saint Paul ಅಂತೇಳಿ. ಸುಮಾರು 1602ರಲ್ಲಿ ಜೇಸುಯೇಟ್ ಮಿಷನರೀಸ್ ಇಲ್ಲಿಗೆ ಬಂದಾಗ ಕಟ್ಟಿರ್ತಕ್ಕಂತಹ ಚರ್ಚ್ ಇದು. ಸೊ ಬೆಂಕಿ ಬಿದ್ದು ಎಲ್ಲ ಹಾಳಾಗಿ ಈ ಕಲ್ಲಿನ ಆಕೃತಿಗಳೇನಿದೆ ಈ ಹಿಂದೆಗಡೆ ಗೋಡೆ ಎಲ್ಲ ಅದು ಮಾತ್ರ ಉಳಿದಿದೆ. ಅದ್ರ ಜೊತೆ ಕೆಲವೊಂದು ಜಾಗಗಳನ್ನ ಹಿಂಗೆ ಪ್ರೊಟೆಕ್ಟ್ ಮಾಡಿ ಇಟ್ಟಿದ್ದಾರೆ ನೋಡಿ, ಚರ್ಚ್ದು ಉಳಿದ ಭಾಗಗಳು. 1987ರಲ್ಲಿ ಸೈನೋ ಪೋರ್ಚುಗೀಸ್ ಡಿಕ್ಲರೇಷನ್ ಮುಖಾಂತರ ಈ ಮಕಾವ್ ಪುನಃ ಚೈನಾಗೆ ಸೇರುತ್ತೆ. ಅದಾದ ಮೇಲೆ 1999ರ ನಂತರ ಈ ಮಕಾವು ಚೀನಾದ ಸ್ಪೆಷಲ್ ಅಡ್ಮಿನಿಸ್ಟ್ರೇಟಿವ್ ರೀಜನ್ ಆಗಿ ಉಳ್ಕೊಳ್ಳುತ್ತೆ.
ಇತಿಹಾಸ. ಇವಾಗ ಬನ್ರಿ, ಇಲ್ಲಿ ಚರ್ಚ್ ಇತ್ತು, ಇಲ್ಲಿ ಅವ್ರದ್ದೇ ಫೋರ್ಟ್ ಇತ್ತು, ಆ ಫೋರ್ಟ್ನ ನೋಡಕ್ ಹೋಗೋಣ. ಅದು ಚರ್ಚು. ಹಿಂಗೆ ನಡ್ಕೊಂಬಂದ್ರೆ ಇಲ್ಲಿ ಕೋಟೆ ಇದೆ ಅವ್ರದ್ದು. ಕೋಟೆನೂ ಅಷ್ಟೇ ಅರ್ಧ ನಾಶ ಆಗಿದೆ, ಅರ್ಧ ಇದೆ. ಫೋರ್ಟ್ನ ಪಾರ್ಕ್ ಮಾಡ್ಬಿಟ್ಟವ್ರೆ. ಇಲ್ಲಿಂದ ವ್ಯೂ ನೋಡ್ರಿ. ಚಿಕ್ಕ ಚಿಕ್ಕ ಬಿಲ್ಡಿಂಗ್ಸ್ ಏನು ನೋಡ್ತಿದ್ದೀರಾ, ಇದು ಪುರಾತನ ಕಾಲದ ಮಕಾವು. ಅಂದರೆ ಮಕಾವು ಒಂದು 20-30 ವರ್ಷಗಳಿಂದ ಎಲ್ಲ ಇರೋ ಮಕಾವು. ಅದಕ್ಕಿಂತ ಹಿಂದೆನೂ ಹಿಸ್ಟ್ರಿ ಇರೋದೇ ಈ ಮಕಾವು. ಇನ್ನು ದೊಡ್ಡ ದೊಡ್ಡ ಸ್ಕೈ ಸ್ಕೇಪರ್ ಎಲ್ಲ ಸ್ವಲ್ಪ ದೂರದಲ್ಲಿ ಏನು ನೋಡ್ತಿದ್ದೀರಾ, ಅದು ಇವಾಗ ಬೆಳೆದೋಗಿರೋ ಮಕಾವು. ಅಲ್ಲಿ ಹೋಟೆಲ್ಸು, ಅಪಾರ್ಟ್ಮೆಂಟ್ಗಳು ಎಲ್ಲ ಇದೆ. ಹಿಸ್ಟಾರಿಕಲ್ ಮಕಾವ್ ಅಂದರೆ ಇದು. ಜನ ಸಾಗರ ನೋಡ್ರಿ. ಹಿಂಗೆ ನೋಡ್ ಹಂಗೆ ಹೋಗೋ ಅಷ್ಟರಲ್ಲಿ ಬಂದೇ ಬಿಡ್ತು ಪೋರ್ಚುಗೀಸ್ ಸಮಯದ ಬಜಾರ್. ಹ್ಯಾಪನಿಂಗ್ ಜಾಗ ಅಂತ ಹೇಳ್ಬೋದು. ಇಲ್ಲಿ ತಿನ್ನೋಕೆ, ಕುಡಿಯೋಕೆ, ಮತ್ತು ಆಟ ಆಡೋಕೆ, ಆಮೇಲೆ ಸ್ಪೆಷಲ್ ಆಗಿ ಮೆಕಾವ್ದು ಯಾವುದಾದ್ರೂ ಹಬ್ಬ, ಜಾತ್ರೆ ಅದು ಇದು ಇದ್ದರೆ ಎಲ್ಲನೂ ಇಲ್ಲಿ ನಡೆಯುತ್ತೆ. Welcome to Senado Square of Macau. ಏನಂದರೆ ಈ ರೋಡ್ ತುಂಬ ಹಳೆ ಪೋರ್ಚುಗೀಸ್ ಸ್ಟೈಲ್ ಬಿಲ್ಡಿಂಗ್ಗಳಿದೆ. ಈ ಸೈಡು ಈ ಸೈಡು ಒಂಥರ ನಾವು ಯಾವುದೋ ಯುರೋಪಿಯನ್ ದೇಶಕ್ಕೆ ಬಂದಿದ್ದೀವೇನೋ ಅಂತ ಅನಿಸುತ್ತೆ, ಆ ಥರ ಇದೆ. ಹೆಸರುಗಳು ಅಷ್ಟೇ, ಪ್ರತಿಯೊಂದು ಎಲ್ಲೋ ಒಂದು ಚೂರು ಚೂರು ಚೈನೀಸ್ ನೋಡೋಕೆ ಸಿಗುತ್ತೆ ಅಷ್ಟೇ. ಈ ವಿಡಿಯೋದಲ್ಲಿ ನಾನು ಹಾಂಗ್ಕಾಂಗಿಂದ ಮಕಾವ್ಗೆ ಬಸ್ಸಲ್ಲಿ ಬರೋದು ಹೇಗೆ, ಮತ್ತು ಬಂದ ಮೇಲೆ ಇಂಟರ್ನೆಟ್ಟು, ಸಿಮ್ಮು, ಇಲ್ಲಿನ ಲೋಕಲ್ ಕರೆನ್ಸಿನೂ ಇಲ್ದಿರ ಈ ಒಂದು ಊರು ಕಮ್ ದೇಶ cum city cum SAR special administrative region ಆಗಿರೋ ಈ ಒಂದು ಜಾಗನ ಹೇಗೆ ಸುತ್ತಾಡಿದೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಜಾಗ ಇವಾಗ ಹೇಗಿದೆ, ಇಷ್ಟು ದಿನ ಇಷ್ಟೊತ್ತು ನೀವು ನೋಡಿದ್ದು ಹೇಗಿತ್ತು ಅಂತ ಇದರ ಇತಿಹಾಸ ಮತ್ತು ಹೇಗೆ ಬರೋದು ಅಂತ. ಇನ್ನು ಮುಂದೆ ನೋಡೋದು ಮೆಕಾವ್ನ ಫ್ಯೂಚರ್ ಹೇಗೆ, ಯಾಕಿಲ್ಲಿ ಜನ ಗ್ಯಾಂಬ್ಲಿಂಗ್ ಆಡ್ತಾರೆ, ಯಾಕೆ ಇದನ್ನು ಗ್ಯಾಂಬ್ಲಿಂಗ್ ಕ್ಯಾಪಿಟಲ್ ಮಾಡಿದ್ರು, ಪ್ರತಿಯೊಂದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಬೆಟ್ಟಿಂಗ್ ಆಡೋ ಪುರುಷರು, ಮಹಿಳೆಯರು ತುಂಬ ಬುದ್ಧಿವಂತರು ಇದ್ದಾರೆ. ಅವರಿಗೋಸ್ಕರ ಮುಂದಿನ ವಿಡಿಯೋ ಸ್ಪೆಷಲ್ ಆಗಿ ಡೆಡಿಕೇಟ್ ಮಾಡ್ತಿದ್ದೀನಿ. ಬೆಟ್ಟಿಂಗ್ ಆಡೋರಂತೂ ಮುಂದಿನ ವಿಡಿಯೋನ ನೋಡಲೇಬೇಕು. ಸತ್ರು ಆಡಲ್ಲ ಅನ್ನೋರು ನೋಡಲೇಬೇಕು. ಟಾಟಾ, ಬಾಯ್ ಬಾಯ್, ಮುಂದಿನ ವಿಡಿಯೋಲಿ ಸಿಗ್ತೀನಿ.
ಓಟ್ ಬತ್ತೀಯಾ? ಟಾಟಾ.